Friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಮ್ಮೂರಲ್ಲಿ 20 ದಿನದಿಂದ ಭಯಂಕರ ಗಾಳಿ ಮಳೆ. ಮಳೆ ಬರ್ತಾ ಇತ್ತು ಸ್ಟಾರ್ಟಿಂಗಿಂದ. ಓಕೆ, ಈಗ 20 ದಿನದಿಂದ ಬಿರುಗಾಳಿ ಅಂತ ಹೇಳ್ತಾರಲ್ಲ, ಆ ಥರ ಗಾಳಿ ಬೀಸ್ತಾ ಇದೆ. ಶಾಲಾ ಕಾಲೇಜುಗಳೆಲ್ಲ ಒಂದು ವಾರದಿಂದ ರಜೆ ಕೊಟ್ಟಿದ್ದಾರೆ. ಎಂಥ ಗಾಳಿ ಅಂದರೆ ಮರಗಳು ಹೀಗೆ ನಮ್ಮ ಮೈ ಮೇಲೆ ಬೀಳ್ಬಿಡ್ತವೇನೋ ಅನ್ನೋಷ್ಟು ಭಯಂಕರ ಗಾಳಿ. ಹಾಗೆ ನಮ್ಮ ಹಿತ್ತಲಲ್ಲೂ ಸಹ ಒಂದು 4-5 ತೆಂಗಿನ ಮರಗಳಿದೆ, ಹಲಸಿನ ಮರ, ಪೇರ್ಲೆ ಮರ ಎಲ್ಲ ಇತ್ತು. ಭಯಂಕರ ಜೋರು ಗಾಳಿ ಬೀಸ್ತಾ ಇದೆ. ನಾವು ನೋಡಿದ್ವಿ, ಏನು ಇಷ್ಟು ಜೋರು ಗಾಳಿ ಬೀಸ್ತಾ ಇದೆಯಲ್ಲ ಇವತ್ತು ಅಂತೇಳಿ. ಅಂದರೆ ನಮಗೆ ಕಾಮನ್ ಅಂದರೆ ಇಷ್ಟು ಜೋರು ಗಾಳಿ ನಮಗೆ ಯಾವ ವರ್ಷವೂ ಇಲ್ಲ. ಈ ವರ್ಷ ಮಾತ್ರ ಪ್ರತಿದಿನಕ್ಕಿಂತ ಸ್ವಲ್ಪ ಭಯಂಕರ ಜೋರಾಗೆ ಗಾಳಿ ಬೀಸ್ತಾ ಇತ್ತು. ನಾವು ನೋಡಿದ್ವಿ, ನೋಡಿಬಿಟ್ಟು ಯಾಕೆ ಇಷ್ಟಕ್ಕೊಂದು ಗಾಳಿ ಬೀಸ್ತಾ ಇದೆ, ಅಯ್ಯೋ ಎಷ್ಟೊಂದು ಗಾಳಿ ಬೀಸ್ತಾ ಇದೆ ಅಲ್ವಾ ಅಂದ್ಕೊಂಡು ನೋಡಿದ್ವಿ. ನೋಡಿಬಿಟ್ಟು ಸಾಕು, ತುಂಬ ಓವರ್ ಆಯಿತು ಗಾಳಿ ಅಂತ ನಾನು ನನ್ನ ಮಗ ಒಳಗಡೆ ಬಂದ್ವಿ. ಆ ಜೋರು ಗಾಳಿ ನಡೀತಾನೇ ಇತ್ತು.
ನಮಗನಿಸ್ತಾ ಇತ್ತು, ಅಲ್ಲಿ ದೂರದಲ್ಲೊಂದು ತೆಂಗಿನ ಮರ ನೋಡಿ, ಮಧ್ಯದಲ್ಲಿರೋ ತೆಂಗಿನ ಮರ ತುಂಬ ವಾಲಾಡ್ತಾ ಇತ್ತು ಗಾಳಿಗೆ. ಸದ್ಯದ್ರಲ್ಲಿ ಆ ತೆಂಗಿನ ಮರ ಬೀಳ್ಬಹುದು ಅಂತೇಳಿ ಅನ್ನಿಸ್ತಾ ಇತ್ತು ನಮಗೆ. ನಮ್ಮ ಪಾಡಿಗೆ ನಾವು ನೋಡಿ ಎಷ್ಟು ಭಯಂಕರ ಗಾಳಿ ನೋಡಿ, ನಮ್ಮ ಪಾಡಿಗೆ ನಾವು ಒಳಗಡೆ ಬಂದ್ವಿ. ಫ್ರೆಂಡ್ಸ್, ನಾವು ಒಳಗಡೆ ಬಂದ್ವಿ. ತುಂಬ ಮಳೆ ಗಾಳಿ ಗಾಳಿ ಅಂತೂ ಭಯಂಕರ ಇತ್ತು ಅಂತೇಳಿ ಒಳಗಡೆ ಬಂದು ಜಸ್ಟ್ ಇನ್ನು ಕೂತಿದ್ವಿ. ಕೂತಿದ್ದಂಗೆ ಭಯಂಕರ ಜೋರು ಶಬ್ದ ಆಯಿತು. ಯಾವುದೋ ಒಂದು ಮನೆ ಮಾಡೆಲ್ಲ ಹಾರ್ಕೊಂಡು ಬಿದ್ದಂಗೆ, ತಗಡು ಹಾರ್ಬಿಟ್ಟು ಎಲ್ಲೋ ಹೋಗಿ ದಬ್ಬನಂಗೆ ಬಿದ್ದಂಗೆ ಸೌಂಡ್ ಆಯಿತು. ಏನಿದು ಸೌಂಡು ಅಂದ್ಕೊಂಡು ನಾವು ಆದರೂ ಹೊರಗಡೆ ಬರಲಿಲ್ಲ, ನೋಡೋಣ ಏನು ಸೌಂಡ್ ಇರ್ಬೋದು ಅಂದ್ಕೊಂಡು ಸುಮ್ಮನೆ ಇದ್ದೀವಿ. ಇದ್ದಕ್ಕಿದ್ದಾಗೆ ನಮ್ಮ ಬ್ಲ್ಯಾಕಿ ಕೂಗೋ ಸೌಂಡ್ ಕೇಳಿಸ್ತು. ಅದು ಒಂದೇ ಸಮ ಕೂಗ್ತಾ ಇದ್ದಾಳೆ ಬ್ಲ್ಯಾಕಿ. ಏನು ಅಂತ ಬಂದು ನೋಡಿದ್ರೆ ದೊಡ್ಡದು ಹಲಸಿನ ಮರ ಇತ್ತು. ನಾನು ನಿಮಗೆಲ್ಲ ತೋರಿಸಿದ್ದೆ. ಆ ಹಲಸಿನ ಮರ ಹಾಗೆ ಬಿದ್ದುಬಿಟ್ಟಿದೆ ಒಂದೇ ಸಲ. ಎಷ್ಟು ಒಂಥರ ಎದೆ ಜಕ್ ಅಂತಂದರೆ, ಯಾಕೆ ಅಂದರೆ ಆ ಮರ ಸೈಡಿಗೆ ಬಿದ್ದಿದೆ, ಅದೇ ಮರ ನೇರವಾಗಿ ಬಿದ್ದಿದ್ರೆ ನಾನು, ನನ್ನ ಮಗ, ನನ್ನ ಗಂಡ ಎಲ್ಲ ಅಟ್ ಎ ಟೈಮು ನಾವು ಏನು ಆಗ್ತಿದ್ವೋ ಗೊತ್ತಿಲ್ಲ. ಫ್ರೆಂಡ್ಸ್, ಸಖತ್ತು ದೊಡ್ಡ ಮರ, ಹಲಸಿನ ಮರ, ನಾನು ಒಂದೆರಡು ವಿಡಿಯೋದಲ್ಲಿ ತೋರಿಸಿದ್ದೆ. ಹಾಗೆ ಬುಡ ಸಮೇತ ಬಂದು ನಮ್ಮ ಎಡಗಡೆ ಭಾಗಕ್ಕೆ ವಾಲಿದೆ. ಅದೇನಾದರೂ ನೇರವಾಗಿ ಏನು ಗೊತ್ತಾ, ನಾನು ಈ ವಿಡಿಯೋ ತೆಗಿತಿದ್ದೀನಲ್ಲ, ನಮಗೂ ನಮ್ಮ ಮನೆ ಗೋಡೆಗೂ ಈ ಮರಕ್ಕೂ ಅಷ್ಟೇ ಡಿಫ್ರೆನ್ಸ್. ಅದು ನೇರವಾಗಿ ಬಿದ್ದಿದ್ರೆ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಮಲಗ್ದಲ್ಲೇ ಅಥವಾ ಕೂತಲ್ಲೇ ನಾವು ಭಯಂಕರ ಜೋರು ಗಾಳಿ ಅಂದ್ಕೊಂಡು ಅಲ್ಲೇ ಮಲಗಿದ್ವಿ ಸುಮ್ಮನೆ ಮಾತಾಡ್ತಾ. ಅಷ್ಟು ದೇವ್ರು ನಮ್ಮನ್ನು ಕಾಪಾಡಿದ್ದಾನೆ ಅಂತ ಅನ್ಕೋಬೇಕು. ಫ್ರೆಂಡ್ಸ್, ನಾನು ಈ ಹಲಸಿನ ಮರನ ಒಂದೆರಡು ಶಾರ್ಟ್ಸ್ ಸಹ ಮಾಡಿ ನಾನು ನನ್ನ ಚಾನಲಲ್ಲೇ ಹಾಕಿದ್ದೆ. ತುಂಬ ಭಯಂಕರ ಹಣ್ಣು ಬಿಟ್ಟಿತ್ತು, ತುಂಬ ಸ್ವೀಟ್ ಹಣ್ಣು ಅಂತೇಳಿ. ಇದೇ ಹಲಸಿನ ಮರ ನಮ್ಮನೆ ಹಿಂಭಾಗದಲ್ಲಿ ಕೇವಲ ನಮ್ಮ ಮನೆಯ ಗೋಡೆಯಿಂದ ಒಂದು 4ರಿಂದ 5 ಅಡಿ ದೂರದಲ್ಲಿದೆ ಅಷ್ಟೇ. ಅಂದರೆ ನಮ್ಮ ಪಕ್ಕದ ಮನೆಯವ್ರಿಗೆ ಸೇರುತ್ತೆ, ಅವರು ಅಲ್ಲೇ ಹತ್ತಿರದಲ್ಲೇ ನೆಟ್ಟಿದ್ರು. ಅದೇನಾದರೂ ಬಿದ್ದಿದ್ರೆ, ನಮ್ಮ ಮನೆ ಕಡೆ ಬಿದ್ದಿದ್ರೆ ಆ ಮರದ ಮುಕ್ಕಾಲು ಭಾಗನೂ ಫುಲ್ಲು ನಮ್ಮ ಮನೆ ಮೇಲೆ ಆಗ್ತಾ ಇತ್ತು. ಅದು ಫುಲ್ ಆಲ್ಮೋಸ್ಟ್ ಅಲ್ಲಿ ನಮ್ಮ ಮನೆ ಸಂಪೂರ್ಣ ಮರನೇ ನಮ್ಮ ಮನೆ, ನಮ್ಮ ಮೇಲೆ ನಾವು ಅದೇ ಗೋಡೆಗೇನೆ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ, ನಾನು, ನನ್ನ ಹಸ್ಬೆಂಡ್, ನನ್ನ ಮಗ. ಅದೇನಾದರೂ ನಮ್ಮ ಮೇಲೆ ಬಿದ್ದಿದ್ರೆ ನಮ್ಮ ಮನೆ ಗೋಡೆನೂ, ನಮ್ಮ ಕಿಟಕಿ, ಹೆಂಚು, ರೂಫ್ಸ್ಗಳು ಜೊತೆಗೆ ಮರ ಫುಲ್ಲು ನಮ್ಮ ಮೂರು ಜನನ ಮುಚ್ಕೊಳ್ತಾ ಇತ್ತು. ಅಷ್ಟು ದೊಡ್ಡ ಮರ ಅಷ್ಟು ಹತ್ತಿರದಲ್ಲಿತ್ತು. ಎಷ್ಟು ಹೊರಗಡೆ ಬಂದು ನೋಡಿದಾಗ ಒಂದು ಭಯಂಕರವಾದ ಆಘಾತ ಆಯಿತು ಅಂದರೆ, ಅಷ್ಟು ದೊಡ್ಡ ಮರ. ಇದೇ ಮರ ನೋಡಿ, ಸಖತ್ತು ದೊಡ್ಡದಿತ್ತು ಹಲಸಿನ ಮರ. ನಾನು ಒಂದೆರಡು ವೀಡಿಯೋಸಲ್ಲೂ ನಾನು ತೋರಿಸಿದ್ದೆ, ನನ್ನ ಬ್ಲಾಕಿ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಅಷ್ಟು ದೊಡ್ಡ ಮರ ಏನಾದ್ರು ನಮ್ಮ ಮೇಲೆ ಬಿದ್ದಿದ್ರೆ ಅಥವಾ ನಮ್ಮ ಮನೆ ಮೇಲೆ ಬಿದ್ದಿದ್ರೆ, ಮರದ ಜೊತೆಗೆ ಗೋಡೆಗಳ ಜೊತೆಗೆ, ನಾವು ಆ ಗೋಡೆಗೆ ಕೂತಿದ್ದೀವಿ, ಮರದ ಪಕ್ಕ ಏನು ನಮ್ಮ ಮನೆ ಗೋಡೆ ಬರುತ್ತೆ ಅಲ್ಲೇ ಕೂತಿದ್ದೀವಿ. ಸಂಪೂರ್ಣ ನಾವು ಮೂರು ಜನ ಆ ದಿನ ಅವತ್ತು ಏನೋ ಗೊತ್ತಿಲ್ಲ. ನೋಡಿ ಎಷ್ಟು ದೊಡ್ಡ ಮರ. ಆ ಸೌಂಡ್ ಬಂದ ತಕ್ಷಣನೇ ಹೊರಗಡೆ ಬಂದು ನೋಡ್ತೀವಿ, ಬ್ಲಾರ್ಕಿನೂ ಕೂಗುದ್ಲು ಅಂತೇಳಿ. ಹಾಗೆ ಅಷ್ಟು ದೊಡ್ಡ ಮರ ಹೊರಗೆ ಬಿಟ್ಟು ಒಂದು ಸಣ್ಣ ಕಲ್ ಮೇಲೆ ನಿಂತಿದೆ ಅದು. ಆ ದೃಶ್ಯ ನೋಡ್ಬಿಟ್ಟು ನಾವು ಮೂರು ಜನ ಅಥವಾ ನಮ್ಮ ಅಕ್ಕಪಕ್ಕದವ್ರ ಮನೆಯವರು ಸಹ ಎಷ್ಟು ಆಘಾತಕ್ಕೊಳಗಾದ್ವಿ ಅಂದರೆ, ಆ ಓನರ್ ಹೇಳಿದ್ದು ಅಷ್ಟೇ, ಅಯ್ಯೋ ಇಲ್ಲಿ ಬೀಳೋದು ಸ್ವಲ್ಪ ಈ ಕಡೆ ಕ್ರಾಸ್, ಲೆಫ್ಟ್ ಕ್ರಾಸ್ ಬಿದ್ದಿದ್ರೆ ಏನಾಗ್ತಿತ್ತು ಅಂತ ಹೇಳಿ. ನನ್ನ ಮನೆ ದೇವರು ಬೀರಲಿಂಗೇಶ್ವರನ ಆಶೀರ್ವಾದನೋ, ನಮ್ಮ ಗ್ರಾಮ ದೇವತೆ ಗಣಪತಿಯ ಆಶೀರ್ವಾದನೋ, ಅಲ್ಲದೆ ನಮ್ಮ ಏರಿಯಾ, ನಮ್ಮದು ಚೌಡೇಶ್ವರಿ ಸ್ಟ್ರೀಟು, ಚೌಡೇಶ್ವರಿ ನಮ್ಮ ಏರಿಯಾ ಪಕ್ಕದಲ್ಲೇ ಚೌಡೇಶ್ವರಿ ದೇವಸ್ಥಾನ ಇದೆ. ಹಿಂದಿನ ದಿನ ಸರತಿ ಪೂಜೆ ನಮ್ಮದೇ ಇತ್ತು, ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಏನು ಆ ದೇವಿನೇ ನಮ್ಮ ಮನೆ ಮೇಲೆ ಬೀಳುವಂಥ ಮರನ ಪಕ್ಕಕ್ಕೆ ಸ್ವಲ್ಪ ತಳ್ಳಿದ್ಲೋ, ಯಾ ದೇವ್ರ ಆಶೀರ್ವಾದ ಅಂತ ನಾನು ಅನ್ಕೊಂಡ್ಲಿ. ಅಥವಾ ನನ್ನ ತಂದೆ ತಾಯಿಗಳು ಮಾಡಿದ ಪುಣ್ಯ ನಮ್ಮನ್ನು ಆ ದಿನ ಕಾಪಾಡ್ತೋ, ಇವತ್ತಿಗೂ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂದರೆ ಸಂಪೂರ್ಣ ಬೀಳುವಂಥ ಪೊಸಿಷನ್ ನಮ್ಮನೆ ಮೇಲೆ ಕಡೆ ಇದ್ದಿದ್ದಂಥ ಮರ ಸ್ವಲ್ಪ ವಾಲಿ ಆ ಕಡೆ ಬಿದ್ದಿದೆ. ಯಾರು ಮಾಡಿದ ಪುಣ್ಯ, ಯಾ ದೇವರು ಕೊಟ್ಟ ಆಶೀರ್ವಾದ ಇದು ಅಂತ ಇವತ್ತಿಗೂ ಪ್ರಶ್ನೆಯಾಗಿ ಉಳಿದಿದೆ.
ಗಟ್ಟಿ ಕೂತ್ಕೊಳ್ರಿ, ಒಂದ್ ಸೈಡಿಗೆ ಗಟ್ಟಿ ಇದ್ ಮಾಡ್ಬೇಕು.
ಮನೆಗೆ ಎಲ್ಲಾರು ಹತ್ತತ್ತ ಎಂತದ ಅಂತ ಮನೆಗೆ
ಹಾ, ಅದಕ್ಕೇನ ಹಗ್ಗ ಬೇಕಾ?
ಹಗ್ಗ ಬೇಕು. ಸ್ವಾಮೀಜಿ ಭಾರ ಜಾಸ್ತಿ ಆಯ್ತಾ, ಏಕೋ ಹೆದರ್ಕೊಂಡು.
ಹ್ಮ್ ಹ್ಮ್. ಅಲ್ಲ, ಅವ್ರು ಹೇಳ್ತಾ ಇರೋದು ನಾನು ಹತ್ತಿದ್ದೀನಲ್ಲ, ನನ್ನ ಭಾರಕ್ಕೂ ಅದು ಬೀಳತ್ತೆ.
ಇಲ್ಲ, ನೀವು ಪೈಪ್ ಅಲ್ಲಾಡೋದಿಲ್ಲ ಇನ್ನು.
ಇಲ್ಲಿ ತಗೊಳ್ಳಿ ಬನ್ನಿ, ಆ ಹೆರಿ ಕಟ್ಟಿ ಫಸ್ಟ್ ನಾ ಹೇಳ್ತೀನಿ.
ಕೊಳ್ಳಕ್ಕೆ ಎಳೆಯೋಕೆ ಬರ್ತಾ ಇಲ್ಲ ಅದು.
ಏರೀಗ ಕಟ್ಟಿದ್ರೆ ಇಷ್ಟು ಎಳೆಯಕ್ಕೆ ಆಗಲ್ಲ.
ಹಾ, ಎಳಿಯೋದ್ ಬೇಡ, ಎಳಿಯೋದೇನಿಲ್ಲ, ಸುಮ್ಮನೆ ಕಟ್ಟಿರೋದು,
ಎಳೆಯೋದು ಬೇಡ್ರಿ, ಎಳೆದು ಕಟ್ರಿ.
ಅಲ್ಲ, ಸುಮ್ಮನೆ ಹಾಕಿದ್ರೆ
ಆ ಕಡೆ
ಸುಮ್ಮನೆ
ಸಾಕು.
ಎಳಿಬಾರ್ದು ಅಂತ ಅಷ್ಟೇನೆ.
ಬಿಡ್ರಿ, ನಿಮ್ಮ ಸೇಫ್ಟಿ ಕಟ್ಕೊಳ್ರಿ ಅದು.
ಸುಮ್ಮನೆ ಹಂಗೆ ಕಟ್ಟೋದು. ಹಿಡ್ಕೊಳ್ಳಿ, ತಗೊಳ್ಳಿ, ಹಾಕ್ತೀನಿ.
ಮೈ ಮೇಲೆ ಬರಬಾರ್ದು ಅಂತ ಮಾಡೋದು.
ಅದೇ ಹೆರಿಗೆ.
ಅಲ್ಲ,
ಇಲ್ಲ ಇಲ್ಲ, ನೀವು ಅಲ್ಲಿ ಖಾಲಿ
ನೀವು ಮೇಲೆ ಹತ್ಬಿಡಿ ಹಂಗೆ. ಅಲ್ಲ, ಅಲ್ಲಿಂದ
ಕೆರೆ ಹೊಡೆಯೋದು ಕಷ್ಟ ಐತ್ರಿ ಇದು.
ಅಲ್ಲಲ್ಲ,
ಅಲ್ಲ, ಎರೆ ಹೊಡೆಯೋದು ಬೇಡ, ನಾಳೆ ಮಿಷನಿಂಗ್ ವ್ಯವಸ್ಥೆ ಮಾಡ್ಕೊಂತೀವಿ. ಈಗಂದ್ರೆ ಈ ಬದಿ ಎರೆಗೆ ನೀವು ಆ ಒಂಚೂರು ಪೈಪ್ ಕೊಡ.
ನೀವು ಫುಲ್ ಹೋಗ್ಬೇಡಿ ಮೇಲೆ.
ಕೊಡ್ರಿ ಅಂತ.
ಅಲ್ಲ, ಅದ್ಲ ಮುಂದೆ ಹೋಗ್ಬಿಡಿ ಈ ಕಡೆ. ನಾ ಹೇಳೋದು, ನೀವು ಇದ್ದಲ್ಲಿಗೆ ಇಲ್ಲಿಗೆ ಕಟ್ಟಿರಾಗಲ್ಲ, ಎರಡಕ್ಕೂ ಸೇರಿಸಿ.
ಆ ಅಲ್ಲಿಗ ಅಲ್ಲಿ ಬೇಡ, ಇಲ್ಲಿಗೆ ಹಾಕ್ಬೋದು, ಇಲ್ಲಿಗೆ ಹಾಕ್ಬೋದು.
ಹಾ, ಅದಕ್ಕೂ ಸೇರಿಸಿ.
ಏನು
ಎರಡಕ್ಕೂ ಸೇರಿಸಿ ಅಂತ.
ಅದಕ್ಕೆ ಬೇಡ ಮನೆ.
ಏ, ಆ ಸಣ್ಣ ಕಟ್ಬಿಡಿ, ದೊಡ್ಡ ಕಟ್ಟಿ.
ಅಲ್ಲ, ಅದಕ್ಕಲ್ಲ, ಈ ದಪ್ಪಕ್ಕೆ ಕಟ್ರಿ.
ಹಂಗೆ ಹಂಗೆ ಕಟ್ಟಿ.
ನೀವು ಆ ಸಣ್ಣ ಎರೆ ಕಟ್ಟಿದ್ರೆ ಭಾರತ್ ಸಾಕಾಗೋದಿಲ್ಲ, ಮತ್ತೆ ಆ ಕಡೆಗೆ ಎಳ್ಕೊಂಡು.
ಫ್ರೆಂಡ್ಸ್, ಆ ಮರ ಬಿದ್ದಾಗಿಂದ ನಮ್ಮ ಬ್ಲ್ಯಾಕಿ ಈ ತೆಂಗಿನ ಮರದ ಮೇಲೆ ಹೋಗಿ ಕೂರ್ತಾ ಇದ್ದಾಳೆ. ಇಲ್ಲಿಗೆ ಬರ್ತಾನೆ ಇಲ್ಲ ಜಾಸ್ತಿ ಅವಳು. ಅವಳಿಗೂ ನಮಗೆ ಆದಂಥ ಆಘಾತ ಅವಳಿಗೂ ಆಗಿರಬಹುದು. ನೋಡಿದ್ರಲ್ಲ, ನಾವು ಹೊಸದಾಗಿ ಹುಟ್ಟಿದ್ವಿ. ನಮ್ಮ ಈ ಜನ್ಮ ಮತ್ತೆ ಮರುಜನ್ಮ ಪಡೆದಂಗಾಯ್ತು. ಇನ್ನೂ ಆ ಶಾಕಿಂದ ನಾವು ಹೊರಗಡೆ ಬಂದಿಲ್ಲ. ಮೋಸ್ಟ್ಲಿ ಈ ಮರ ಫುಲ್ ಕಡ್ದು ತೆಗಿಯೋವರೆಗೂ ಆ ಶಾಕ್ ಇದ್ದೇ ಇರುತ್ತೆ ಅನ್ಸುತ್ತೆ. ಯಾರ ಪುಣ್ಯ ಅಂತ ಹೇಳಿ, ನನ್ನ ಮನೆ ದೇವರಾದ ಬೀರಲಿಂಗೇಶ್ವರ ಲಕ್ಕಮ್ಮನ ಆಶೀರ್ವಾದನೋ, ನನ್ನ ಹೆತ್ತ ತಂದೆ ತಾಯಿಗಳು ಮಾಡಿದ ಪುಣ್ಯನೋ, ಅಥವಾ ನನ್ನ ಗ್ರಾಮದ ಗಣಪತಿ ದೇವರ ಆಶೀರ್ವಾದನೋ, ನನ್ನ ರೋಡಲ್ಲೇ ಇರುವ ಚೌಡೇಶ್ವರಿ ಆಶೀರ್ವಾದನೋ, ಯಾವುದೋ ಗೊತ್ತಿಲ್ಲ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.